ನಾಯಕನಹಟ್ಟಿ ಸಮೀಪದ ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೋಗಿಹಟ್ಟಿ ಗ್ರಾಮದಲ್ಲಿ ಸಾಮಾಜಿಕ ನಾಟಕ ಪ್ರೇಮ ಪಂಜರ ಅರ್ಥಾರ್ಥ ರವಿಚಂದ್ರ ನಾಟಕಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ಬರಗಾಲದ ನಡುವೆ ಕಲಾವಿದರು ಸಾಮಾಜಿಕ ನಾಟಕ ಪ್ರದರ್ಶನ ಮಾಡುವುದು ತುಂಬಾ ಕಷ್ಟ. ಸಮಾಜದಲ್ಲಿ ಸಾಹಿತ್ಯ, ಕಲೆ, ಸಂಗೀತ, ನೃತ್ಯ ಎಲ್ಲವನ್ನೂ ಉಳಿಸಿಕೊಳ್ಳಲು ಸಾಮಾಜಿಕ ನಾಟಕಗಳು ತುಂಬಾ ಮುಖ್ಯ ಎಂದರು. ಸಭೆಯಲ್ಲಿ ನಾಯಕನಹಟ್ಟಿ ಹೋಬಳಿ ನೀರಾವರಿ ಹಾಗೂ ಸಾಮಾಜಿಕ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಜಿಬಿ ಮುದಿಯಪ್ಪ ಮಾತನಾಡಿ, ಜೋಗಿಹಟ್ಟಿ ಗ್ರಾಮ ಬುಡಕಟ್ಟು ಸಂಸ್ಕೃತಿ ಆಚರಣೆಗಳು ಸೇರಿದಂತೆ ಕಲೆ ಮತ್ತು ಸಂಸ್ಕೃತಿಗೆ ಅಷ್ಟೇ ಹೆಸರುವಾಸಿಯಾದ ಗ್ರಾಮ. ಗ್ರಾಮೀಣ ಪ್ರದೇಶದ ಕಲೆ ಇಂದಿನ ದಿನಮಾನಗಳಲ್ಲಿ ಅಳಿವಿನಂಚಿನಲ್ಲಿದೆ. ಗ್ರಾಮೀಣ ಜನ ಜೀವನವನ್ನು ಕಥಾನಾಯಕನವನ್ನಾಗಿಸಿಕೊಂಡು ಪಾತ್ರಗಳಿಗೆ ಜೀವ ತುಂಬುವುದು ಕಷ್ಟಕರವಾದ ಕಲೆಯಾಗಿದೆ. ಗ್ರಾಮದ ಪ್ರತಿಯೊಬ್ಬರು ರಂಗಭೂಮಿ ಕಲಾವಿದರನ್ನು ಪ್ರೋತ್ಸಾಹಿಸಿ, ಗೌರವಿಸಿ, ಆರ್ಥಿಕವಾಗಿ ನೆರವು ನೀಡಿ ಬೆಳೆಸಬೇಕಾಗಿದೆ ಎಂದರು.
ಸಾಮಾಜಿಕ ನಾಟಕದಲ್ಲಿ ಬಹಳ ಅದ್ದೂರಿಯಾಗಿ ಈ ಸ್ಟೋರಿ ಇದೆ. ಎಲ್ಲರೂ ಶಾಂತಿಯಿಂದ ಕುಳಿತುಕೊಂಡು ಕಲಾವಿದರಿಗೆ ಎಷ್ಟು ಚೆನ್ನಾಗಿ ನಾವು ಪ್ರೋತ್ಸಾಹಿಸ್ತೀವೋ ಅಷ್ಟು ಚೆನ್ನಾಗಿ ಅವರು ಅಭಿಮಾನಿಸ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವಾಗ ನಾವು ತೊಂದರೆ ಮಾಡಕ್ ಶುರು ಮಾಡ್ತೀವೋ ಅವರು ಆ ಕಲೆಯನ್ನು ಪ್ರದರ್ಶನ ಮಾಡೋದಿಲ್ಲ. ಆ ಕಾರಣ ಈ ಜೋಗಟ್ಟಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಬಂದಂತ ಕಲಾವಿದರು ಎಲ್ಲರೂ ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು. ಕಲಾವಿದರಿಗೆ ಹೆಚ್ಚಿನದಲ್ಲಿ ನಾಟಕ ಪ್ರದರ್ಶನ ಮಾಡೋಕೆ ಅವಕಾಶ ಕೊಡಬೇಕು. ಈ ರಂಗಮಂದಿರದಲ್ಲಿ ಪಾತ್ರದಾರರು ಬಂದು ಹೋಗೋಕೆ ಬಹಳ ಅವಕಾಶ ಕೊಡಬೇಕು. ಯಾಕಂದ್ರೆ ನಾವು ಹಳ್ಳಿಗಳಲ್ಲಿ ನಾನು ಸಹ ಒಂದು ಕಲಾವಿದನಾಗಿ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ನಮಗೆ ತೊಂದರೆ ಮಾಡಿದ್ರೆ ಬಹಳ ಹಾಡಂತ ಹುಡುಗರಿಗೆ ಬಹಳ ಬೇಜಾರಾಗ್ತದೆ. ಆದ ಕಾರಣ ದಯವಿಟ್ಟು ಯಾರು ಯುವಕರನ್ನ ನಾವು ಈಗ ಬೆಳೆಸ್ತೀವೋ ಮುಂದೆ ಈ ಕಲಾವಿದರು ಇನ್ನ ಹುಟ್ಟುತ್ತಾ ಹೋಗ್ತಾ ಇರ್ತಾರೆ. ಈ ಕಲೆ ಹಂಗೆ ಉಳಿತಾ ಬರಬೇಕು. ನಮ್ಮ ಮೂಲ ಸಂಸ್ಕೃತಿಯನ್ನು ನಾವು ಅಳಿಸಬಾರ್ದು. ಮೂಲ ಸಂಸ್ಕೃತಿ ನಾವು ಜಾತ್ರೆಯಲ್ಲಿ ಯಾವ ನಮ್ಮ ಸಂಪ್ರದಾಯ ಮಾಡ್ತೀವೋ ಮುಂದೆ ಬರ್ತಾ ಯುವಕರಿಗೆ ನಾವು ಅದನ್ನ ಮಾರ್ಗದರ್ಶನ ಮಾಡಬೇಕು. ಯಾಕಂದ್ರೆ ಬರ್ತಾ ಬರ್ತಾ ನಾವು ಕಲೆಗೆ ಪ್ರೋತ್ಸಾಹ ಕೊಡಬೇಕು. ನಮ್ಮ ಮೂಲ ಸಂಸ್ಕೃತಿಗಳ ಬಗ್ಗೆ, ಮೂಲ ದೇವಸ್ಥಾನ ಮತ್ತು ದೇವರ ಗುಡಿಗೊಟ್ಟದ ಬಗ್ಗೆ ನಾವು ತಿಳಿಸ್ಬೇಕಂತ ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ.
ಇದೇ ವೇಳೆ ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಟಿ ಬಸಪ್ಪ ನಾಯಕ ಮಾತನಾಡಿ, ನಮ್ಮ ಭಾರತ ದೇಶದ ಸಾಹಿತ್ಯ, ಕಲೆ, ಸಂಸ್ಕೃತಿಗೆ, ಶೌರ್ಯ ಪರಾಕ್ರಮಕ್ಕೆ ತನ್ನದೇ ಆದ ಇತಿಹಾಸವಿದೆ. ಕಲೆ ಮತ್ತು ಸಂಸ್ಕೃತಿ ಸಾಹಿತ್ಯವನ್ನು ಉಳಿಸಿ ಬೆಳೆಸುವಲ್ಲಿ ಗ್ರಾಮೀಣ ಪ್ರದೇಶದ ಯುವಕರು ಮತ್ತು ಗ್ರಾಮಸ್ಥರು ಮುಂಚೂಣಿಯಲ್ಲಿರಬೇಕು ಎಂದು ತಿಳಿಸಿದರು.
ಮತ್ತು ಸಂಸ್ಕೃತವನ್ನು ಉಳಿಸಿಕೊಂಡಂತ ಬಂದಂತ ಒಂದು ಈ ಜೋಗೇಟಿ ಗ್ರಾಮ ಬಹಳ ಪುರಾತನ ಒಂದು ಇತಿಹಾಸವುಳ್ಳಂತ ಗ್ರಾಮವಾಗಿರುತ್ತದೆ. ಆದ್ರೆ ಅದೇ ವಿಚಾರವನ್ನು ನಾವು ಮುಂದಿನ ಮಕ್ಕಳಿಗೆ ತಿಳಿಯಪಡಿಸಲು ಈ ಒಂದು ಸಂಸ್ಕೃತ ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತೆ. ಅದರಿಂದ ಯಾವುದೇ ಒಂದು ತೊಂದರೆ ಸಮ ನಮ್ಮ ಮನಸ್ತಾಪಗಳಿದ್ರು ಕೂಡ ಒಂದು ಹತ್ರ ಎಲ್ಲರೂ ಸಾಮೂಹಿಕವಾಗಿ ಸೇರಿ ಒಂದು ಮನರಂಜನೆ ಕಾರ್ಯಕ್ರಮ ನೋಡಿದ್ರೆ ನಾವೆಲ್ಲ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರಾಗಿ ಸಹಬಾಳ್ವೆ ನಡೆಸಲು ಸಹಕಾರವಾಗುತ್ತೆ ಅಂತೇಳಿ ಈ ಒಂದು ಕಾರ್ಯಕ್ರಮಗಳು ಮಾಡ್ತಿರೋದು ಯಾವಾಗ ಊರುಗಳಲ್ಲಿ. ಅದರಿಂದ ಇಂಥ ಒಂದು ಕಾರ್ಯಕ್ರಮಗಳು ಯಾವಾಗಲೂ ಜರುಗಲಿ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆಸಿ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ನಾವು ನಾಟಕ ಆಡಲು ಬಹಳ ಕಲಾವಿದರು.